Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಂತೂ ಸೂಪರಾಗಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ನಾವು ಎಲ್ಲಿಗೆ ಹೋಗಿದ್ವಿ ಅಂತಂದರೆ ಮಲ್ಲೇಶ್ವರಂಗೆ ಹೋಗಿದ್ವಿ. ಇವೆಲ್ಲ ದೇವತೆಗೆ ಕಾಲು ಕೈ ಇಟ್ಟು ಸೀರೆ ಅದೆಲ್ಲ ಉಡ್ಸೋದಂತೆ. ನಾವು ಪ್ರತಿ ಸಾರಿನೂ ಪೂಜೆ ಆ ಥರ ಏನೂ ಮಾಡ್ತಾ ಇರಲಿಲ್ಲ. ನಾವು ಕೊಡ ತುಂಬಿಟ್ಟು ಅದಕ್ಕೆ ಸೀರೆ ಉಡಿಸಿ ಮತ್ತು ಕಾಯಿ ಇಟ್ಟು ಅದಕ್ಕೆ ಕಾಯಿಗೇನೆ ಹಿಟ್ಟಿಲೇ ಮುಖ ಕಣ್ಣು ಅದನ್ನೆಲ್ಲ ಮಾಡ್ತಾಯಿದ್ವಿ. ಈ ಸಾರಿ ಗಾಡಿ ಪೂಜೆ ಮಾಡ್ತಾ ಇದ್ದೇವಲ್ವ ಮೊದಲನೇ ಸಾರಿ, ಅದಕ್ಕೆ ನಾವು ಲಕ್ಷ್ಮಿ ಆ ಥರ ಇಟ್ಟರೆ ಚೆನ್ನಾಗಿ ಕಾಣಿಸಲ್ಲ, ಅದ್ರದ್ದೊಂದು ಮುಖ ತೊಗೊಳೋಣ ಬಾ ಅಂತ ಹೇಳಿದರು ಯಜಮಾನ್ರು. ಇದು ಮೊನ್ನೆ ವಾರನೇ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಒಂದು ಸ್ವಲ್ಪ ರೊಕ್ಕದ ಸಮಸ್ಯೆ ಇರೋದ್ರಿಂದ ಹಾಗೆ ಬಂದ್ವಿ. ನಾವೇನೋ ದುಬಾರಿ ಇರುತ್ತೆ ಅಂತ ಹೇಳಿ ನೋಡೋಕೆ ಹೋದ್ವಿ. ನೋಡಿ ಈ ಥರ ಇವೆಲ್ಲ ಇತ್ತು. ಇದು 850, 800 ಮೇಲೇ ಹೇಳ್ತಾ ಇದ್ರು ಇವನ್ನೆಲ್ಲವೂ. ಅದಕ್ಕೆ ಇಷ್ಟೇನು ಡೆಕೋರೇಷನ್ ಬೇಡ ನಮಗೆ, ನಾನೇ ಮಾಡ್ತೀನಿ ಮನೆಯಲ್ಲಿ, ಸಿಂಪಲ್ ಆಗಿರೋ ತೆಗೀರಿ ಅಂತ ಹೇಳಿದ್ವಿ. ಅವರು ತುಂಬಾ ಚೆನ್ನಾಗಿ ಹೇಳಿದರು ಪಾಪ. ಆಯ್ತು ರೀ ಕೊಡ್ತೀವಿ ಅಂತ ಹೇಳಿ ಅದನ್ನು ತೆಗೆದುಕೊಡ್ತಾಯಿದ್ರು ಅವರು. ನಾವು ಯಾವ ಥರ ಬೇಕು ನೋಡಿ ಆ ಥರ ತಗೊಳ್ಳಿ ನೀವೇ ಅಂತಂದರು. ಸರಿ ಅಂದ್ಬಿಟ್ಟು ಒಂದು ಸಿಂಪಲ್ಲಾಗಿರೋ ಒಂದು ಮೂರ್ತಿ ಮತ್ತು ಕೈ ಕಾಲು ತಗೋ ಅಂತ ನಿಂತಿದ್ದರು ಯಜಮಾನ್ರು ನನಗೆ. ಅದು ನಮ್ಗೆ ಗೊತ್ತೇ ಇಲ್ವಲ್ಲ, ಇಲ್ಲಿ ಸಿಟಿ ಕಡೆ ಆದರೆ ಎಲ್ಲರೂ ಉಡಿಸಿ ರೂಢಿ ಇರುತ್ತೆ, ನಮಗೆ ಆ ಥರ ರೂಢಿ ಇಲ್ಲ. ನಾನು ಕೊಡದ ಮೇಲೇ ಸೀರೆ ಉಡಿಸೋದು. ನಿಮಗೆ ತೋರಿಸ್ತೀನಿ ಯಾವಾಗಂದರೆ ಇವಾಗ ದೀಪಾವಳಿ ಹಬ್ಬಕ್ಕೆ ಹೋಗ್ತೀನಲ್ವ, ಲಕ್ಷ್ಮಿ ಕೂರಿಸ್ತೀನಲ್ವ, ಅವಾಗೆಲ್ಲ ಡೀಟೇಲಾಗಿ ತೋರಿಸ್ತೀನಿ ನಿಮಗೆ ಯಾವ ಥರ ಉಡಿಸ್ತೀನಿ ನಾನು ಅಂತ ಹೇಳಿ. ಹಳ್ಳಿಯವ್ರಿಗೆಲ್ಲ ಇದೆಲ್ಲ ಸೆಟ್ ಆಗಲ್ಲ ಫ್ರೆಂಡ್ಸ್, ಇದು ನಾನು ಹೇಳಬೇಕಾದ್ರೆ. ಹಾಗಾಗಿ ಮೊಖ ಅಷ್ಟೇ ತೊಗೊಳೋಣ, ಬೇಡ ಏನು ಅಂತ ಹೇಳಿದೆ. ಯಜಮಾನ್ರು ಮತ್ತೇನಾದರೂ ತೊಗೊತೀಯಾ ಅಂತಂದರು. ಇಲ್ಲ ಬೇಡ, ಮುಖ ಅಷ್ಟೇ ತೊಗೊಂಡು ಹೋಗೋಣ ಬಾ ಅಂತ ಹೇಳಿ ಮುಖ ತೊಗೊಂಡ್ವಿ. ಹಾಗೆ ಇವತ್ತು ನಮ್ಮ ಮನೆಗೆ ರಿಲೇಷನ್ ಬರ್ತಾಯಿದ್ರು ಅಲ್ವ, ಅದಕ್ಕೆ ಬೇಗ ಬೇಗನೆ ಹೋಗಿ ಅವಸರಲ್ಲೇ ಬರ್ತಾಯಿದ್ವಿ. ನಾನು ನಮ್ಮ ಯಜಮಾನ್ರಿಗೆ ಮೊನ್ನೆನೇ ಹೇಳಿದೆ, ಅವಸರ ಅವಸರ ಆಗುತ್ತೆ ಬೇಗ ತೊಗೊಳೋಣ ಅಂತಂದೆ. ಇಲ್ಲ ಬೇಡ ಇರು ಹೋಗೋಣ ಅಂತಂದರು. ಆಯಿತು ಅಂತ ಹೇಳಿ ನಿಂತ್ಕೊಂಡ್ವಿ. ಇದು ನೋಡಿ ಎದೆ ಮೇಲೇ ಆಗಿಬಿಡ್ತು ನಮಗೆಲ್ಲ. ಇವಾಗ ಶುಕ್ರವಾರನೇ ಹೋಗಬೇಕು, ಇವತ್ತೊಂದೇ ದಿನ ರಜೆ ಆಯಿತು, ಮತ್ತು ಇನ್ನು ನಾಳೆನೂ ರಜೆ ಇಲ್ಲ ಅವ್ರಿಗೆ, ಕಂಟಿನ್ಯೂ ಆಗಿ ಹೋಗಬೇಕು. ಊರಿಗೆ ಹೋಗೋವರೆಗೂ ಕೆಲಸ ಇದೆ ಅವ್ರಿಗೆ. ಅದಕ್ಕೆ ನಾನು ಹೇಳಿದರೆ ಕೇಳಲೇ ಇಲ್ಲ ನೀವು ಅಂತ ಹೇಳಿದೆ. ಹೌದು ನೀ ಹೇಳಿದ್ದು ಕೇಳಬೇಕಾಗಿತ್ತು ಅಂತ ಅಂದರು ಯಜಮಾನ್ರು.
ಬರ ಇದು ಮುಟ್ ಬರ.
ಅದಕ್ಕೆ ಸೀರೆ ನಾವು ಹಾಕೋಬೋದಲ್ಲ ಸರ್?
ಹ್ಞೂ, ಬಿದಿರಿಗೆ ಇಲ್ಲ ಚೊಂಬಿಗೆ ನೀವು ಇದು ಮಾಡ್ಕೊಂಡು ಇದನ್ನೆಲ್ಲ ಕೈ ಕಾಲುಗಳು ಹಾಕ್ಕೋಬೇಕು.
ಬಿಡಿ ಇದೆ.
ಹೇಗೆ ಗೊತ್ತಾ ನಿಮಗೆ ಫಿಕ್ಸ್ ಮಾಡೋದು?
ಹ್ಞೂ.
ಹಾಂ.
ಸೀರೆ ಉಡ್ಸೋದು ಗೊತ್ತು, ಅದೇ ಯಾವ ಥರ ಫಿಕ್ಸ್ ಮಾಡ್ತಾರಂತ ಗೊತ್ತಿಲ್ಲ.
ಇದಕ್ಕೆ ಒಂದು ಕಾಲು ಹಿಂಗೆ ಮಡ್ಸೋದು ಸರ್. ಇಲ್ಲಿ ಇಲ್ಲಿ ಟಾಕ ಹಾಕೋದು. ಇಲ್ಲಿ ನಾವು ಕೈಗೆ ಹಾಕಿದ್ವಿ ನೋಡಿ ಇಲ್ಲಿ.
ಹಾಂ ಹಾಂ.
ಈ ಥರ ಹಾಕೋದು. ಒಂದು ಕಾಲು ಮೇಲೆ ಕಾಲು ಕಾಲು ಬಿಟ್ಟು ಒಂದು ಕಾಲು ಕೆಳಗಡೆ ಬಿಡೋದು.
ಹಾಂ.
ಇದು ಕೈ ಕಾಲುಗಳು ಚೊಂಬಿಗೆ ಯೂಸ್ ಮಾಡೋದು ನಮ್ಗೆ ಇದು ನಮಗೆ.
ಗೊತ್ತಿಲ್ಲ ಅಂದ್ರೆ ಅಂಟಿದ್ದು.
ಇಲ್ಲ, ಡಾಲ ಬೇಕಾದ್ರೆ ಡಾಲೆ ಕೊಡ್ತೀನಿ. ವಿತೌಟ್ ಪೀಸ್ ಇದೆ. ವರ್ಷ ಆ ಮೀಡಿಯಮ್ ಸೈಜು ಡಾಲು.
ಅವರು ಹೇಳ್ತಾ ಇದ್ದರು, ಸೀರೆ ಅದೆಲ್ಲ ಉಡಿಸಿ ಸಿಗುತ್ತೆ, ಅದನ್ನು ತಗೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ ಅಂತಂದರು. ಆದರೆ ನಮ್ಮ ಕಡೆ ಹಾಗಲ್ವಲ್ಲ, ಅದು ದೇವ್ರಿಗೆ ಅಂತಲೇ ಹೇಳಿಬಿಟ್ಟು ಸೀರೆ ತೊಗೊಂಡು ಬಂದಿರ್ತೀವಿ, ಅದನ್ನೇ ಉಡಿಸ್ಬೇಕು ನಾವು. ಹಾಗಾಗಿ ಅದನ್ನೇ ಉಡಿಸ್ಬೇಕು ಅಂತ ಹೇಳಿಬಿಟ್ಟು ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಬೇಡ ಬಿಡು ಅಂತ ಹೇಳಿ ಲಕ್ಷ್ಮಿ ಮುಖ ಅಷ್ಟೇ ತೊಗೊಂಡು ಬಂದ್ವಿ. ಯಾವ ಥರ ಇದೆ, ಯಾವ್ದು ಫೈನಲ್ ಮಾಡಿದ್ವಿ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ದರೆ ಬೇಗನೆ ನನಗೂ ಸಪೋರ್ಟ್ ಸಿಗುತ್ತೆ ಅಂತ ಕೇಳ್ಕೊತೀನಿ ಎಲ್ರೂ.
ಬ್ಯಾಟ್ ತೊಗೊಂಡ್ಬಿಡ್ತೀನಿ ಸುಮ್ಮನೆಲ್ಲ.
ಈ ಥರ ಇತ್ತು ನೋಡಿ ಎಲ್ಲ ಹಬ್ಬಕ್ಕೆ ತಯಾರಿ.
ಮೂರ್ತಿ ಮನೆ ತೊಗೊಂಡ್ಬಿಡ್ತೀನಿ.
ಏನೇನು ತೊಗೋಬೇಕು, ಏನೇನು ಬಿಡಬೇಕು, ಏನಾದರೂ ತೊಗೊಳೋದಿದೆಯಾ ಅಂತಂದರು. ಏನೂ ಇಲ್ಲ ಅಂದರೆ ಇಲ್ಲಿ ಕಾಸ್ಟ್ಲಿ ಆಗಿಬಿಡುತ್ತೆ.
ಇದು ಗೊತ್ತಾಗೊಂದಲ್ಲ ನಿಮಗೆ.
ಇಲ್ಲಿ ಮಲ್ಲೇಶ್ವರಮಲ್ಲಿ ಏನು ಗೊತ್ತಾ, ಬಟ್ಟೆ ಎಲ್ಲ ಸಸ್ತಾ ಇರುತ್ತೆ.
ಹಂಗ ಏನ್ ತಗೊಂತಿ, ಏನ್ ತಗೊಂತಿ, ಏನ್ ತಗೊಂತಿ ಅಂತಂದ್ರ ಈ ಮೊಮ್ಮಕ್ಕ ಹೇಳಿದ್ರೆ ಏನ್ ಮಾಡ್ಲಿ?
ಬಟ್ಟೆ, ಟಾಪು ಇವಂತೂ ಹೇಳಲೇಬೇಡಿ, ಅಷ್ಟು ಕಡಿಮೆ ಇರುತ್ತೆ.
ತಡಿ, ಅಲ್ಲಿ ಹಚ್ಚಿರ್ತಾರ ಬಾ ನೋಡ್.
ಟಾಪ್ ಅಂತೂ ಸೂಪರಾಗಿರುತ್ತೆ. ಕಾಲೇಜ್ ಹುಡುಗಿಯರಿಗೆ, ಡೈಲಿ ವೇರಿಗೆ ಅಂತೂ ಸೂಪರಾಗಿರ್ತವು. ಆದರೆ ನಾನು ಇನ್ನು ನಮ್ಮ ಚಿನ್ನಿ ಹಾಲು ಕುಡಿತಾಳಲ್ವ, ಹಾಗಾಗಿ ನಾನು ತೊಗೊಳಕ್ಕೆ ಹೋಗಲಿಲ್ಲ ಏನು. ನಾನು ಆನ್ಲೈನಲ್ಲೇ ಬುಕ್ ಮಾಡ್ತಾಯಿದ್ದೀನಿ ಇವಾಗ. ನನಗೆ ಇವಾಗ ಅವಳಿಗೆ ಹಾಲು ಕುಡ್ಸೋಕ್ಕೆ ಅದಕ್ಕೆ ನನಗೆ ಕರೆಕ್ಟಾಗಿರಬೇಕು.
ಸಾಕ್ಸ್ ತಗೊಂತಿ? ಸಾಕ್ಸ್. ಹಾ, ಚಿನ್ನಿಗೆ
ನನಗೆ ಆ ಥರ ನಾನು ನೋಡ್ತೀನಿ. ಯಾಕಂದರೆ ಇವಾಗ ಮಗಳು ಸಣ್ಣವಳಿದ್ದಾಳಲ್ವ, ಅವಳಿಗೆ ಎಲ್ಲಾದರೂ ಹೋದರೆ ಆವಾಗವಾಗ ಹಾಲು ಕೇಳ್ತಾ ಇರ್ತಾಳೆ.
ಕೊಳ್ಳಿ ಇಲ್ಲಿ ನೋಡ ನಾನು.
ನಾವು ಮುಜುಗರ ಪಟ್ಕೊಂಡು ಅವಳಿಗೆ ಹಾಲು ಕುಡಿಸೋದು ಬಿಡೋಕ್ಕಾಗಲ್ಲ. ನಮ್ಗೆ ಎಷ್ಟೇ ಕಷ್ಟ ಆದರೂ ನಾವು ಏನೋ ಸಿಂಪಲ್ಲಾಗೇ ಇದ್ದರೂ ಸಾಕು ಅಂತ ಹೇಳಿ ಅದೇ ಡ್ರೆಸ್ನೇ ತೊಗೊತೀನಿ ನಾನು ಡೈಲಿ ಎಲ್ಲಿಗಾರು ಹೊಂಟ್ರೆ ಹಾಕ್ಕೊಳಕ್ಕೆ ಅಂತ ಹೇಳಿಬಿಟ್ಟು.
ಟೆಪಿಗೆ ನೋಡೋಣ ಅಂತ.
ಹಾಗೆ ದೇವತೆಗೆ ಹಾಕೋಕ್ಕೆ ಸರ ಏನಾದರೂ ನೋಡ್ತೀಯಾ ಅಂತಂದರು ಯಜಮಾನ್ರು. ಇದು ಸಟ್ಟಿಗೆನೇ 1800 ಈ ಥರ ಹೇಳ್ತಾ ಇದ್ದರು. ಬೇಡ, ನಾವು ಬೆಳ್ಳಟ್ಟಿಯಲ್ಲೇ ತೊಗೊಳೋಣ ಅಂದರೆ ನಮ್ಮ ಮನೆ ಪಕ್ಕ, ನಮ್ಮ ಊರ ಪಕ್ಕನೇ ಇದೆ ಅದು. ಅಲ್ಲಿಗೆ ನಾವೆಲ್ಲ ಸಂತೆ ಅದು ಎಲ್ಲ ಮಾಡೋದು ಅಲ್ಲೇ. ಅದಕ್ಕೆ ಅಲ್ಲೇ ಹೋಗೋಣ, ಅಲ್ಲೇ ತೊಗೊಳೋಣ ಬಿಡು, ಬೇಡ ಅಂತ ಹೇಳ್ತಾಯಿದ್ದೆ. ನೋಡಿ, ಕಲೆಕ್ಷನ್ ಮಾತ್ರ ಸೂಪರಾಗಿದ್ದವು. ಆದರೆ ನಮಗೆ ಎಷ್ಟೊಂದು ದುಡ್ಡು ಕೊಟ್ಟು ತೊಗೊಳೋದು ಬೇಡ ಅಂತ ಹೇಳಿಬಿಟ್ಟು ಹಾಗೆ ಬಂದ್ವಿ ನಾವು. ಲಕ್ಷ್ಮಿ ಮುಖ ಅಷ್ಟೇ ತೊಗೊಂಡ್ವಿ. ಇವತ್ತು ನಮ್ಮ ಮನೆಗೆ ಯಾರು ಬರ್ತಾ ಇದ್ದಾರೆ ಅಂದರೆ, ಇವಾಗ ನಮ್ಮ ಅಜ್ಜಿ ಇದ್ದಾರಲ್ವ, ಅವ್ರ ತಂಗಿ ಬರ್ತಾಯಿದ್ದಾರೆ, ಮತ್ತು ಅವರು ನಮ್ಮ ಅತ್ತೆ ಮಗಳು ಅಕ್ಕ ಅವರು ಬರ್ತಾಯಿದ್ದಾರೆ. ಅಷ್ಟರು ಬರ್ತಾರೆ. ಆಂಟಿ ಅಂದರೆ ನಮ್ಮ ಯಜಮಾನ್ರ ತಂಗಿ ಬರ್ತಾಯಿದ್ದಾರೆ, ಅವ್ರ ದೊಡ್ಡಮ್ಮನ ಮಗಳು. ಇವ್ರಿಗೆ ತಂಗಿ ಇರಲಿಲ್ಲ. ಅವ್ರು ಬಂದಿದ್ದಕ್ಕೆ ಪಾಯಸ ಮಾಡಿದೆ. ಮತ್ತು ನಮಗೇನೋ ಗೊತ್ತಿಲ್ಲ, ಯಾರಾದರೂ ಮನೆಗೆ ಬರ್ತಾರಂದರೆ ತುಂಬಾ ಖುಷಿ ಆಗಿಬಿಡುತ್ತೆ. ಪಾಯಸ ಮಾಡಿದೆ, ಹೀರೆಕಾಯಿ ಪಲ್ಯ, ಬೇಳೆ ಸಾಂಬಾರು ಮತ್ತು ಚಿಕನ್ನು ಮತ್ತು ಒಂದು ಸ್ವಲ್ಪ ಅನ್ನ ಮತ್ತು ಚಪಾತಿಗೂ ರೆಡಿ ಮಾಡಿಟ್ಟಿದ್ದೆ. ಹಾಗೆ ನಾನು ನಮ್ಮ ಆಂಟಿ ಸೇರಿ ಚಪಾತಿ ಮಾಡಿದ್ವಿ. ಇವತ್ತಿನ ಊಟಕ್ಕೆ ಇಷ್ಟೆಲ್ಲ ಮಾಡಿದ್ವಿ ನೋಡಿ. ಹೇಗೆ ಕಮೆಂಟ್ ಮಾಡಿ. ಇದೇ ನೋಡಿ ಲಕ್ಷ್ಮಿ ನಾನು ತೊಗೊಂಡು ಬಂದಿರೋದು ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಲಕ್ಷ್ಮಿ. ನಾನೇ ಇದಕ್ಕೆಲ್ಲ ರೆಡಿ ಮಾಡ್ತೀನಿ. ನಾನು ಊರಿಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.